ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಫೆಬ್ರವರಿ ತಿಂಗಳಿನಿಂದ ಚಾಂಪಿಯನ್ಸ್ ಟ್ರೋಫಿ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಇಂಡಿಯಾ ಮ್ಯಾಚಸ್ಗಳನ್ನು ದುಬೈಲಿ ಆಡ್ತಿದ್ದಾರೆ, ಅದೇ ರೀತಿ ಇನ್ನುಳಿದ ಮ್ಯಾಚಸ್ಗಳನ್ನು ಮಾತ್ರ ಪಾಕಿಸ್ತಾನದಲ್ಲಿ ನಡೆಸ್ತಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಶೆಡ್ಯೂಲು ಕೂಡ ಅನೌನ್ಸ್ಮೆಂಟ್ ಆಗಿದೆ. ಇಂಡಿಯಾದ ಯಾವ ರೀತಿ ಇದೆ ಮ್ಯಾಚಸ್ಗಳು, ಯಾರ್ಯಾರ ವಿರುದ್ಧ ಆಡ್ತಾರೆ, ಸೆಮಿಫೈನಲ್ ಯಾವ ರೀತಿ ಇರುತ್ತೆ, ಅದೇ ರೀತಿ ಫೈನಲ್ ಲಾಸ್ಟ್ ಡೇಟ್ ಯಾವಾಗ ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಟೂರ್ನಮೆಂಟಲ್ಲಿ ಮೊದಲನೇದಾಗಿ ನಮ್ಮ ಟೀಮ್ ಇಂಡಿಯಾ ಸ್ಟಾರ್ಟ್ ಮಾಡೋದೇ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವೆ ಅಂತ ಹೇಳ್ಬೋದು. ಇದು ಇಪ್ಪತ್ತನೇ ಫೆಬ್ರವರಿ ಎಂದು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ. ಇದು ಒಂದು ಆಪೋಸಿಟ್ ಏಷ್ಯನ್ ಟೀಮ್ ಅಂತ ಹೇಳ್ಬೋದು. ಎರಡನೇದು ಬಿಗ್ಗೆಸ್ಟ್ ರೈವಲ್ ಇನ್ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಅಂತ ನೋಡೋದಾದ್ರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಇದು ಸೆಕೆಂಡ್ ಮ್ಯಾಚ್ ನಾವು ಈ ಟೂರ್ನಮೆಂಟಲ್ಲಿ ಆಡೋದು ಇಪ್ಪತ್ತ್ಮೂರನೇ ತಾರೀಕು ಆಡ್ತೀವಿ ಅಂತಲೇ ಹೇಳ್ಬೋದು ಈ ಟೂರ್ನಮೆಂಟಲ್ಲಿ. ಇದು ಕೂಡ ಒಂದು ಏಷ್ಯನ್ ಟೀಮ್. ಅದೇ ರೀತಿ ಇನ್ನು ಮೂರನೇ ಮ್ಯಾಚ್ ನಾವು ಆಡೋದು ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ನಡುವಿನ ಮೂರನೇ ಓಡಿಐ ಪಂದ್ಯ, ಅಂದರೆ ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇದು ಎರಡನೇ ಮಾರ್ಚ್ ನಾವು ಆಡ್ತೀವಿ ಅಂತ ಹೇಳ್ಬೋದು. ಇಲ್ಲಿಗೆ ನಮ್ಮ ಟೀಮ್ ಇಂಡಿಯಾದ ಲೀಗ್ ಹಂತದ ಮ್ಯಾಚು ಮುಗಿಯುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ಟೀಮ್ ಇಂಡಿಯಾ ಇದರಲ್ಲಿ ಕ್ವಾಲಿಫೈ ಆದರೆ ನಾಲ್ಕು ಮಾರ್ಚ್ ಇದರಲ್ಲಿ ಸೆಮಿಫೈನಲ್ ಆಡ್ತಾರೆ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಸೆಮಿಫೈನಲ್ ಆಡಿಬಿಟ್ಟು ಒಂಬತ್ತನೇ ಮಾರ್ಚ್ ಅದರಲ್ಲೇ ಫೈನಲ್ ಆಡ್ತಾರೆ ಅಂತ ಹೇಳ್ಬೋದು. ಲಾಂಗ್ ಲಾಂಗ್ ಬ್ರೇಕ್ ಇದೆ ಅಂತ ಹೇಳ್ಬೋದು ಟೀಮ್ ಇಂಡಿಯಾಗೆ. ಮೊದಲನೇದಾಗಿ ಫಸ್ಟು ಮತ್ತು ಎರಡನೇ ಮ್ಯಾಚಿಗೆ ಕೇವಲ ಎರಡು ದಿವಸ ಗ್ಯಾಪ್ ಇದ್ದರೂ ಕೂಡ ಅದಾದ ನಂತರ ಲಾಂಗ್ ಬ್ರೇಕ್ ಇದೆ ಇಪ್ಪತ್ತ್ಮೂರನೇ ತಾರೀಕಿಂದ ಮತ್ತು ಎರಡನೇ ತಾರೀಕು ತನಕ ಒಂದು ಏಳೆಂಟು ದಿನ ಗ್ಯಾಪ್ ಇದೆ. ಇಲ್ಲಿ ಟೀಮ್ ಇಂಡಿಯಾ ಸ್ವಲ್ಪ ಯೋಚನೆಗಳನ್ನು ಮಾಡಿ ಟೀಮ್ಗಳ ಬಗ್ಗೆ ಅನಾಲಿಸಿಸ್ ಮಾಡಬಹುದು ಅಂತಲೇ ಹೇಳ್ಬೋದು. ಅದೇ ರೀತಿ ನಾಲ್ಕನೇ ಮಾರ್ಚ್ ಕೂಡ ಗೆದ್ದರೆ ನಾವು ಫೈನಲ್ ಆಡ್ತೀವಿ ಚಾಂಪಿಯನ್ಸ್ ಟ್ರೋಫಿನ. ಸಖತ್ತಾಗಿರುತ್ತೆ ಈ ವರ್ಷ ಒಂದು ಚಾಂಪಿಯನ್ಸ್ ಟ್ರೋಫಿ ಅಂತ ಹೇಳ್ಬೋದು. ನಿಮಗೆ ಅನ್ಸುತ್ತೆ ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ. ಬಾಯ್ ಸ್ನೇಹಿತರೆ.